ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಚಳಿಗಾಲಕ್ಕೆ ಪರ್ಫೆಕ್ಟ್ ಆಗಿರೋ ಅಂತಹ ಸ್ಪೈಸಿ ಆಗಿರೋ ಅಂತಹ ಅವರೆಕಾಳು ಮಿಕ್ಸ್ಚರ್ನ ಹೇಗೆ ಮಾಡೋದಂತ ನೋಡೋಣ. ಅವರೆಕಾಳನ್ನ ಒಂದು 3ರಿಂದ 4 ಗಂಟೆಗಳ ಕಾಲ ನೀರಿನಲ್ಲಿ ನೆನೆಸ್ಬಿಟ್ಟು ಅದರ ಸಿಪ್ಪೆನ ಚಿಲ್ಕಿಸ್ಬಿಟ್ಟು ಅವತ್ತೇ ಎಣ್ಣೆಯಲ್ಲಿ ಕರಿಬೇಕು. ಇದು ಹಿಚ್ಕವರೆಕಾಳು ಮಿಕ್ಸ್ಚರ್ ಮಾಡಬೇಕಾದ್ರೆ ಹಿಚ್ಕವರೆ ಬೇಳೆನ ಆಗ್ತಾನೆ ಹಿಚ್ಕಿಬಿಟ್ಟು ಮಾಡಬೇಕು. ನಾವು ಹಿಂದಿನ ದಿನ ಎಲ್ಲ ಹಿಚ್ಕವರೆ ಬೇಳೆ ಹೆಚ್ಚಿಟ್ಕೊಂಡಿದ್ವಿ, ಅದನ್ನು ಇವತ್ತು ಕರಿಯೋಣ ಅಂದರೆ ಅದು ಅಷ್ಟು ಚೆನ್ನಾಗೋದಿಲ್ಲ. ಅವತ್ತು ಹಿಚ್ಕಿಬಿಟ್ಟು ಅವತ್ತೇ ಈ ಮಿಕ್ಸ್ಚರ್ನ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಡಲೆ ಬೀಜ, ಅವಲಕ್ಕಿ, ಬೆಳ್ಳುಳ್ಳಿ, ಕರಿಬೇವು, ಹಿಚ್ಕಿದ ಅವರೆಬೇಳೆನ ಹಾಕಿ ಮಾಡ್ಕೊಂಡಿದ್ದೀನಿ. ಮನೇಲೆ ಸಾಮಾನ್ಯವಾಗಿ ಸಿಗುವಂತಹ ಸಾಮಗ್ರಿಗಳನ್ನಲ್ಲೇ ಮಾಡ್ಕೋಬೋದು. ಫಸ್ಟು ನಾನಿಲ್ಲಿ ಅವರೆಕಾಳನ್ನ ಇದರಲ್ಲಿ 2 ಪ್ಲೇಟ್ ಅವರೆ ಬೇಳೆ ಇದು ಕಾಳನ್ನು ನೆನೆಸಿ ಹಿಚ್ಕಿಬಿಟ್ಟು ಇಟ್ಕೊಂಡಿದ್ದೀನಿ. ಅದನ್ನು ಎಣ್ಣೆ ಕಾದ್ಮೇಲೆ ನೇರವಾಗಿ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಒಂದು ಮೀಡಿಯಮ್ ಉರಿಯಲ್ಲಿ ಮಾಡ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಕಾದಿರೋದು ಹಾಕಿರೋದ್ರಿಂದ ತುಂಬ ಹೈ ಫ್ಲೇಮ್ ಏನು ಹಾಕೋದು ಬೇಡ. ಬೇಳೆಗಳು ಎಳೆದಾಗಿದ್ದರೆ ಬೇಗ ಬೇಯುತ್ತೆ. ಆದಷ್ಟು ಸ್ವಲ್ಪ ಎಳೆ ಕಾಳುಗಳನ್ನೇ ತೊಗೊಳ್ಳಿ, ತುಂಬ ಎಳೆದು ಬೇಡ. ಒಂದು ಮೀಡಿಯಮ್ ಇರೋ ಕಾಳಾದರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿ ಸ್ಟಾರ್ಟಿಂಗು ನೊರೆ ನೊರೆ ಥರ ಬರ್ತಾಯಿತ್ತು ಆಯಿಲು. ನೋಡಿ, ಈಗ ನೊರೆ ಬರೋದೆಲ್ಲ ಸಂಪೂರ್ಣವಾಗಿ ನಿಂತಿದೆ. ಈ ಹಂತದಲ್ಲಿ ಹಿಚ್ಕವರೆಕಾಳು ಬೆಂದಿದೆ ಅಂತ ಒಂದೆರಡು ತಿಂದ್ಬಿಟ್ಟು ನೋಡಿ ಗೊತ್ತಾಗುತ್ತೆ. ಬೆಂದಿದ್ರೆ ಕರುಮ್ ಕುರುಮ್ ಅಂತ ಇರುತ್ತೆ, ಇಲ್ಲಾಂದರೆ ಹಿಚ್ಕವರೆ ಬೇಳೆ ಮೆತ್ತಗಿರುತ್ತೆ. ಹಾಕಿ ಒಂದು 2ರಿಂದ 3 ನಿಮಿಷದಲ್ಲೇ ಇದು ಬೆಂದಿರುತ್ತೆ. ತುಂಬ ಕಪ್ಪುಗೆ ಮಾಡ್ಕೊಳ್ಬೇಡಿ, ಒಂದು ಮೀಡಿಯಮ್ ಗೋಲ್ಡನ್ ಕಲರ್ ಬಂದಮೇಲೆ ನೀವು ಇದನ್ನು ಎಣ್ಣೆಯಿಂದ ಹಿಚ್ಕವರೆ ಬೇಳೆನ ಸಪ್ರೇಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಟ್ಟು ಈ ಪ್ಲೇಟಲ್ಲಿ 2 ಪ್ಲೇಟು ಹಿಚ್ಕಿದ ಅವರೆ ಬೇಳೆನ ಕರಿತಾ ಇದ್ದೀನಿ. ಇದು ಎರಡನೇ ಸಲ ಹಾಕ್ತಾಯಿದ್ದೀನಿ. ಇದಕ್ಕೆ ಕಡಲೆ ಬೀಜ ಸೇರಿಸಿರೋದ್ರಿಂದ ತುಂಬ ಒದಗುತ್ತೆ ಮಿಕ್ಸ್ಚರು. ಬರೀ ಹಿಚ್ಕವರೆ ಬೇಳೆನೇ ಮಾಡೋದಿಲ್ಲ, ಇದಕ್ಕೆ ಅವಲಕ್ಕಿ, ಕಡಲೆ ಬೀಜ ಎಲ್ಲ ಮಿಕ್ಸ್ ಮಾಡ್ತೀವಿ. ನಂತರ ಸೇಮ್ ಮೊದಲು ತೋರಿಸಿದ್ನಲ್ಲ ಅದೇ ವಿಧಾನದಲ್ಲಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಗ್ಯಾಸ್ ಉರಿನ ಇಟ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈಗ ಸ್ವಲ್ಪ ಬೆಂದಿದ್ದಾಗಿದೆ. ಇವಾಗ ಬೇಳೆಗಳನ್ನ ತೆಕ್ಕೊಳ್ಳೋಣ. ನೋಡಿ, ಈ ಥರ ಕರೆದಿದ್ದೆಲ್ಲ ಒಂದು ಬೌಲ್ಗೆ ಹಾಕ್ಕೊಳ್ತಾ ಬನ್ನಿ. ಈಗ ಹಿಚ್ಕೋರೆ ಬೇಳೆ ಸಂಪೂರ್ಣವಾಗಿ ಕರೆದಿದ್ದಾಗಿದೆ. ನಂತರ ನಾವು ಕಡಲೆ ಬೀಜನ ಎಣ್ಣೆಯಲ್ಲಿ ಕರ್ಕೊಳ್ಳೋಣ. ನೋಡಿ, ಈ ಪ್ಲೇಟಲ್ಲಿ ಒಂದು ಪ್ಲೇಟು ಕಡಲೆ ಬೀಜನ ತೊಗೊಂಡಿದ್ದೀವಿ. ಇಲ್ಲಿ ಎಲ್ಲ ಅಳತೆನೂ ನಿಮ್ಮ ಇಷ್ಟದ ಪ್ರಕಾರ ನಿಮ್ಮ ಮನೇಲಿ ಎಷ್ಟು ಅಳತೆ ಇದೆ ಸಾಮಗ್ರಿಗಳು ಅಷ್ಟು ತೊಗೋಬೋದು. ಎಷ್ಟು ಹಾಕಿದ್ರೂ ಪರವಾಗಿಲ್ಲ. ಒಂದು ಕಡಲೆ ಬೀಜ ಕಡಲೆ ಎಲ್ಲ ಒಂದೇ ಅಳತೆಲಿ ಇರಬೇಕು ಅಂತ ಏನಿಲ್ಲ, ಹೆಚ್ಚು ಕಮ್ಮಿ ಆದ್ರೂ ನಡೆಯುತ್ತೆ.
ಕಡಲೆ ಬೀಜನೂ ಆಗಿದೆ. ಹಿಚ್ಕವರೆ ಬೇಳೆಗಿಂತ ಕಡಲೆ ಬೀಜ ಇನ್ನೂ ಬೇಗ ಆಗುತ್ತೆ. ಕಡಲೆ ಬೀಜನೂ ಹಾಗೆ ಸೇಮ್ ವಿಧಾನದಲ್ಲಿ ಎಣ್ಣೆಯಲ್ಲಿ ಕರೆದುಕೊಂಡು ಹಿಚ್ಕವರ ಬೇಳೆ ಕರೆದಿರೋಂತಹ ಬೌಲ್ಗೆ ಕಡಲೆ ಬೀಜನೂ ಸಹ ಸೇರಿಸ್ಕೊಳ್ಳಿ. ಹಿಚ್ಕವರ ಬೇಳೆ ಹಾಗೂ ಕಡಲೆ ಬೀಜನ ಕರೆದಿದ್ದಾದಮೇಲೆ ಬೆಳ್ಳುಳ್ಳಿನೂ ಸಹ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಸಪ್ರೇಟ್ ಒಗ್ಗರಣೆ ಏನು ಹಾಕ್ಕೊಳ್ಬೇಕಂತ ಏನಿಲ್ಲ, ಎಣ್ಣೆ ಆಲ್ರೆಡಿ ಬಾಯ್ಲ್ ಆಗಿರೋದ್ರಿಂದ ಅದಕ್ಕೇ ಬೆಳ್ಳುಳ್ಳಿನೂ ಸಹ ಸೇರಿಸ್ಕೊಳ್ಬೋದು. ಬೆಳ್ಳುಳ್ಳಿನೂ ಸಹ ಬೇಗ ಫ್ರೈ ಆಗುತ್ತೆ. ಈಗ ಬೆಳ್ಳುಳ್ಳಿನೂ ಫ್ರೈ ಆಗಿದೆ. ಕಡಲೆ ಬೀಜ ಹಿಚ್ಕೋರೆ ಬೇಳೆ ಕರೆದಿದ್ದ ಬೌಲಿಗೆ ಬೆಳ್ಳುಳ್ಳಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕಡಲೆ ಬೀಜನೂ ಈ ಥರ ರೆಡಿಯಾಗಿದೆ. ಅದಕ್ಕೇ ನಾನು ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಅವಲಕ್ಕಿನ ಕರ್ಕೊಳ್ಳೋಣ. ಅವಲಕ್ಕಿ ಕರಿಯೋದು ಬೇಗ ಕರಿಬೇಕು, ತುಂಬ ಹೊತ್ತು ಬಿಟ್ಟರೆ ಸ್ವಲ್ಪ ಕಪ್ಪಗಾಗ್ಬಿಡುತ್ತೆ. ಅವಲಕ್ಕಿನ ಎಣ್ಣೆಲಿ ಹಾಕಿದ ತಕ್ಷಣ ಹರಳ್ಕೊಳ್ಳುತ್ತೆ. ಹರಳ್ಕೊಂಡ ತಕ್ಷಣ ನೀವು ತೆಕ್ಕೋಬೇಕು. ಹೊಸ್ದಾಗಿ ಮಾಡೋರು ಸ್ವಲ್ಪ ಹುಷಾರಾಗಿ ಮಾಡ್ಕೋಬೇಕು. ಸ್ಟವ್ನ ಆಫ್ ಮಾಡ್ಕೊಂಡು ತೆಗೆದ್ರೂ ಆಗುತ್ತೆ. ಇನ್ನೊಂದು ಸೋಸೋ ಜಾಲರಿ ಥರ ಒಂದು ಜಾಲರಿ ಬರುತ್ತೆ, ಅದರಲ್ಲಿ ಅವಲಕ್ಕಿ ಎಣ್ಣೆ ಎಲ್ಲ ಇಟ್ಬಿಟ್ಟು ಹಾಗೆ ತೆಗಿಬೋದು. ಅದರಲ್ಲಿ ತುಂಬ ಈಸಿಯಾಗಿ ಆಗುತ್ತೆ. ಇದರಲ್ಲಿ ತೆಗೆಯೋದು ಸ್ವಲ್ಪ ನಿಧಾನ ಆಗುತ್ತೆ ಅಷ್ಟೇ. ಅವಲಕ್ಕಿನೂ ಸಹ ಸೇಮ್ ವಿಧಾನದಲ್ಲಿ ಎಣ್ಣೆಯಲ್ಲಿ ಹಾಕ್ಕೊಂಡು ತೆಕ್ಕೊಂಡಿದ್ದೀನಿ. ಅದನ್ನು ಸಹ ಕಡಲೆ ಬೀಜ, ಹಿಚ್ಕೋರೆ ಬೇಳೆ, ಬೆಳ್ಳುಳ್ಳಿ ಹಾಕಿರುವಂತಹ ಬೌಲಿಗೆನೆ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಕಡಲೆನ ಹಾಗೆ ಮಿಕ್ಸ್ ಕರಿದಿದ್ದೆಲ್ಲ ಆಗಿದೆ, ಎಲ್ಲ ಸಾಮಗ್ರಿಗಳನ್ನು ಕರೆದಾಗಿದೆ. ಈಗ ಕಡಲೆನ ಹಾಗೆ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಕಡಲೆ ಗರಿ ಗರಿಯಾಗಿರೋದ್ರಿಂದ ಹಾಕೋ ಅವಶ್ಯಕತೆ ಇಲ್ಲ. ಇನ್ನೊಂದು ಬೆನಿಫಿಟ್ ಏನಪ್ಪ ಅಂದರೆ, ಕಡಲೆ ಹಾಕೋದ್ರಿಂದ ಬೇರೆ ಸಾಮಗ್ರಿಗಳು ಕರೆದಿರ್ತೀವಲ್ಲ, ಅದರಲ್ಲಿರೋ ಎಣ್ಣೆ ಅಂಶ ಎಲ್ಲ ಕಡಲೆನ ಹಾಗೆ ಹಾಕೋದ್ರಿಂದ ಅದರಲ್ಲಿರೋ ಎಣ್ಣೆ ಅಂಶ ಎಲ್ಲ ಕಡಲೆ ಹೀರ್ಕೊಂಬಿಟ್ಟು ಮಿಕ್ಸ್ಚರು ಎಣ್ಣೆ ಎಣ್ಣೆ ಥರ ಆಗಲ್ಲ, ಡ್ರೈ ಆಗಿ ರೆಡಿ ಆಗುತ್ತೆ. ನಂತರ ಇದಕ್ಕೆ ಸ್ವಲ್ಪ ಕರಿಬೇವನ್ನು ಸಹ ಎಣ್ಣೆಯಲ್ಲಿ ಕರಿದು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು, ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಹಿಚ್ಕಿದ ಅವರೆಬೇಳೆ ಮಿಕ್ಸ್ಚರು ರೆಡಿಯಾಗುತ್ತೆ. ನೋಡಿ, ತುಂಬ ಚೆನ್ನಾಗಿ ರೆಡಿಯಾಗಿದೆ. ನಂತರ ನಾನು ಕರಿಬೇವನ್ನೆಲ್ಲ ಕೈಯಲ್ಲೇ ಸ್ಮ್ಯಾಶ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹೀಗೆ ಮಿಕ್ಸ್ ಮಾಡಿ ನೀವು ಬಿಸಿ ಇದ್ದಾಗಲೇ ಅಚ್ಕಾರದ ಪುಡಿ, ಅರಿಶಿನ ಪುಡಿ, ಉಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಇವಾಗ ಸಂಪೂರ್ಣವಾಗಿ ಹಿದುಕಿದ ಅವರೆಬೇಳೆ ಮಿಕ್ಸ್ಚರು ರೆಡಿ ಆಯಿತು. ಮನೆಯಲ್ಲೇ ಕೇವಲ ಒಂದು ಕಾಲು ಗಂಟೆ, ಒಂದು 20 ನಿಮಿಷದಲ್ಲಿ ನೀವು ಈಸಿಯಾಗಿ ಹಿಚ್ಕಿದ ಅವರೆಬೇಳೆ ಮಿಕ್ಸ್ಚರ್ನ ರೆಡಿ ಮಾಡ್ಕೋಬೋದು. ಇದು ಬಿಸಿಬೇಳೆ ಬಾತಿಗೆ ಮಿಕ್ಸ್ಚರ್ ರೂಪದಲ್ಲಾದ್ರು ಬಳಸ್ಬೋದು. ಹಾಗೆ ಮಕ್ಕಳು ಸ್ನ್ಯಾಕ್ಸ್ ಬಾಕ್ಸ್ಗೆ ಸಂಜೆ ಏನಾದರೂ ಕುರುಮ್ ಕುರುಮ್ ಅಂತ ಖಾರ ಖಾರವಾಗಿ ಸ್ಪೈಸಿಯಾಗಿ ಏನಾದ್ರು ತಿನ್ಬೇಕನ್ಸುತ್ತಲ್ಲ ಕಾಫಿ ಜೊತೆ, ಆ ಸಮಯದಲ್ಲಿ ಬೇಕಾದರೂ ನೀವು ಈ ಮಿಕ್ಸ್ಚರ್ನ ತಿನ್ಬೋದು. ತುಂಬ ಮಾಮೂಲಿ ನೀವು ಕಡಲೆ ಹಿಟ್ಟಿನ ಮಿಕ್ಸ್ಚರ್ಗಿಂತ ಈ ಮಿಕ್ಸ್ಚರು ತುಂಬ ರುಚಿಯಾಗಿರುತ್ತೆ. ಹೆಚ್ಚಿದ ಅವರೆ ಬೇಳೆದು ಫ್ಲೇವರೇ ಒಂಥರ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆನ ಕಾಮೆಂಟ್ ಮಾಡಿ ಹೇಳಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ. ಆಲ್ರೆಡಿ ನನ್ನ ಚಾನಲಲ್ಲಿ ಅವರೆಕಾಳು ಸಾಂಬಾರು, ಹಿಚ್ಕಿದ ಅವರೆಕಾಳು ಸಾಂಬಾರು, ಅವರೆಕಾಳು ಸಾರು ಮುದ್ದೆ, ಅವರೆಕಾಳು ಬಸ್ಸಾರು, ಅವರೆಕಾಳು ರೊಟ್ಟಿನೂ, ಅವರೆಕಾಳು ಮಸಾಲೆ ರೊಟ್ಟಿನೂ ಸಹ ಅಪ್ಲೋಡ್ ಮಾಡಿದ್ದೀನಿ. ಒಂದು ಸಲ ಚಾನಲ್ನ ವಿಸಿಟ್ ಮಾಡಿ. ನಿಮಗೆ ಅವರೆಕಾಳಲ್ಲಿ ಏನೇನೆಲ್ಲ ಮಾಡ್ಬೋದು ಅದೆಲ್ಲ ರೆಸಿಪಿನೂ ನಾನು ಅಪ್ಲೋಡ್ ಮಾಡಿದ್ದೀನಿ. ಖಂಡಿತವಾಗ್ಲೂ ಒಂದು ಸಲ ವಾಚ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you for watching. Bye.